ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadaka Vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಈ ಮೂವತ್ತು ದಿನಗಳ ಸಾಮೂಹಿಕ ಸಂಕಲ್ಪ ಪ್ರಕ್ರಿಯೆ ನಾವೇನು ಒಟ್ಟಿಗೆ ಮಾಡ್ತಾ ಇದ್ದೀವಿ, ನಾವೆಲ್ಲ ಬೆಂಗಳೂರಿನಲ್ಲಿ ಒಟ್ಟಿಗೆ ಐನೂರು ಜನ ಸುಖಮಯ ಶ್ರೀಮಂತರ ಸಂಘಕ್ಕೆ ಒಂದು ಶುರುವನ್ನ ಒಟ್ಟಿಗೆ ಬಹಳ ಅದ್ಭುತವಾದ ರೀತಿಯಲ್ಲಿ ಮಾಡಬೇಕು ಅನ್ನೋ ಒಂದು ಸಂಕಲ್ಪವನ್ನ ಇಟ್ಕೊಂಡು ಪ್ರತಿದಿನ ಸಿಕ್ಕಿ ಈ ಒಂದು ಸಾಮೂಹಿಕ ಆಕರ್ಷಣಾ ಪ್ರಕ್ರಿಯೆಯನ್ನ ಮಾಡ್ತಾ ಇದೀವಲ್ಲ. ಸೊ ಇದರ ಹತ್ತನೇ ದಿನ ಇವತ್ತು. ಸೊ ಎಲ್ಲರಿಗೂ ಹತ್ತು ದಿನ ಯಾರೆಲ್ಲ ಸತತವಾಗಿ ರೆಕಾರ್ಡಿಂಗ್ ಮುಖಾಂತರ ಅಥವಾ ಲೈವ್ ಆಗಿ ಅಟೆಂಡ್ ಮಾಡ್ತಿದ್ದೀರಾ, ನಿಮ್ಮೆಲ್ಲರಿಗೂ ಅಭಿನಂದನೆಗಳು. ಈ ಒಂದು ಸಮ್ಮಿಲನದ ಉದ್ದೇಶ ಏನಪ್ಪಾ ಅಂದ್ರೆ, ನಾವು ಬೆಂಗಳೂರಿನಲ್ಲಿ ಸಿಕ್ಕಿ ಅಲ್ಲಿ ನಾವು ಎರಡು ದಿನಗಳ ವಿಶೇಷ ಕಾರ್ಯಾಗಾರದಲ್ಲಿ ಏನೆಲ್ಲ ಅದ್ಭುತವಾದ ವಿಷಯಗಳನ್ನ ಕಲಿತೀವಿ, ಏನೆಲ್ಲ ಪ್ರಕ್ರಿಯೆಗಳನ್ನ ಅನುಭವಿಸ್ತೀವಿ, ಏನೆಲ್ಲ ಸಕಾರಾತ್ಮಕ ಶಕ್ತಿಯನ್ನ ಬೆಳೆಸ್ಕೊಳ್ತೀವಿ, ಅದರಿಂದ ಅದಾದ ಮೇಲೆ ನಮಗೆ ಫಲಿತಾಂಶ ಬರೋದಕ್ಕೆ ಶುರು ಮಾಡೋ ಬದಲು ಈ ಕ್ಷಣದಿಂದ ನಾವು ಫಲಿತಾಂಶಗಳನ್ನ ಆಕರ್ಷಿಸೋದಕ್ಕೆ ಶುರು ಮಾಡೋಣ. ಯಾಕಂದ್ರೆ ಯಾವ ವಿಷಯಕ್ಕೆ ಏನ್ ಹೀಲಿಂಗ್ ಮಾಡ್ತಾ ಇದೀವಿ ಅದೆಲ್ಲ ಮ್ಯಾಟರ್ ಆಗಲ್ಲ. ಪ್ರತಿದಿನ ನಾವು ಸಕಾರಾತ್ಮಕ ಸಂಘದೊಡನೆ ಸಕಾರಾತ್ಮಕವಾಗಿ ಏನೋ ಒಂದು ಪ್ರಕ್ರಿಯೆಯನ್ನ ಮಾಡ್ತಾ ಹೋದ್ರೆ ಸಾಕು, ನಮ್ಮ ಜೀವನದಲ್ಲಿ ಆ ಸಕಾರಾತ್ಮಕ ಶಕ್ತಿಯೇ ನಮ್ಮ ನಾಲ್ಕು ಕ್ಷೇತ್ರಗಳೇನಿದೆ, ಆರೋಗ್ಯ, ವೃತ್ತಿ ಜೀವನ, ಹಣಕಾಸು, ಬಾಂಧವ್ಯ, ಇದರಲ್ಲಿ ಏನೆಲ್ಲ ಸಂಕಲ್ಪಗಳಿದೆ ಅದನ್ನೆಲ್ಲ ನಮ್ಗೆ ಆಕರ್ಷಿಸೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಹಾಗಾಗಿ ನಾವು ಬೆಂಗಳೂರಿಗೆ ಎಲ್ಲ ಒಟ್ಟಿಗೆ ಬಂದು ಒಟ್ಟಿಗೆ ಸೇರಿ ಆ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಮುಂಚೆನೆ ನಮ್ಮ ನಾಲ್ಕು ಕ್ಷೇತ್ರಗಳಲ್ಲಿ ಏನೆಲ್ಲ ಸಮಸ್ಯೆಗಳಿದೆ, ಏನೆಲ್ಲ ಸಂಕಲ್ಪಗಳಿದೆ ಅದೆಲ್ಲವನ್ನು ನೆರವೇರಿಸ್ಕೊಳ್ಳೋದಕ್ಕೆ ಶುರು ಮಾಡೋಣ. ಆ ಒಂದು ಆ ಅನುಭವಗಳನ್ನ, ಫಲಿತಾಂಶಗಳನ್ನ ಹಂಚ್ಕೊಳ್ಳೋದಕ್ಕೆ ಒಂದು ವೇದಿಕೆಯಾಗಿ ಆ ಒಂದು ಎರಡು ದಿನಗಳ ಕಾರ್ಯಕ್ರಮವನ್ನ ಬಳಸ್ಕೊಳ್ಳೋಣ ಅನ್ನೋ ಒಂದು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಮೂವತ್ತು ದಿನಗಳ ಈ ಒಂದು ಸಾಮೂಹಿಕ ಸಂಕಲ್ಪ ಪ್ರಕ್ರಿಯೆಯನ್ನ ಮಾಡ್ತಾ ಇದೀವಿ. ಸೊ ಅದರ ಹತ್ತನೇ ದಿನ ಇವತ್ತು. ಗೆಳೆಯರೆ, ಎಲ್ಲರೂ ಎಲ್ಲರೂ ವಿಡಿಯೋ ಟರ್ನ್ ಆನ್ ಮಾಡ್ಕೊಳ್ಳಿ, ಇದರಲ್ಲಿ ಸಂಪೂರ್ಣವಾಗಿ ಭಾಗವಹಿಸಿ. ಯಾಕಂದ್ರೆ ಸಕಾರಾತ್ಮಕ ಶಕ್ತಿಯನ್ನ ನಾವು ಸಂಪೂರ್ಣವಾಗಿ, ನಾವು ಇವತ್ತು ಹೋಮ ಹವನಗಳು ಕೂಡ ಆನ್ಲೈನ್ ಅಲ್ಲಿ ಮಾಡ್ತಾರೆ. ಹಾಗಾಗಿ ಆನ್ಲೈನ್ ಅಲ್ಲಿ ಇದು ಕೆಲಸ ಮಾಡುತ್ತೆ, ಇದು ಕೆಲಸ ಮಾಡಲ್ಲ ಅಂತ ಏನೂ ಇಲ್ಲ. ಆದರೆ ಶಕ್ತಿಯ ಮಟ್ಟದಲ್ಲಿ ನಾವೆಲ್ಲ ಒಂದೇ, ಶಕ್ತಿಯ ಮಟ್ಟದಲ್ಲಿ ತಂತ್ರಜ್ಞಾನ ಕೂಡ ಒಂದೇ. ಆದ್ರೆ ನಾವು ಯಾವ ರೀತಿ ಭಾಗವಹಿಸ್ತೀವಿ, ಎಷ್ಟು ಶಿಸ್ತಿನಿಂದ, ಎಷ್ಟು ಪ್ರಾಮಾಣಿಕವಾಗಿ ಭಾಗವಹಿಸ್ತೀವಿ ಅನ್ನೋದ್ರ ಮೇಲೆ ನಮಗೆ ಫಲಿತಾಂಶ ಸಿಗುತ್ತಾ ಹೋಗುತ್ತೆ. ಹಾಗಾಗಿ ನೀವು ಎಲ್ಲೇ ಇರ್ಲಿ, ಯಾವ ತರಾನೇ ಇರ್ಲಿ, ಮನಸ್ಸನ್ನ ಸ್ವಲ್ಪ ಇಲ್ಲಿ ಗಮನ ಹರಿಸಿ ಸಂಪೂರ್ಣವಾಗಿ ಭಾಗವಹಿಸ್ತಾ ಹೋಗಿ. ಆ ನಮ್ದು ಒಂಬತ್ತರಿಂದ ಒಂಬತ್ತುವರೆ ನಮ್ಮ ಕಮ್ಯುನಿಟಿದು ಮೀಟಿಂಗ್ಗಳು ನಡೆಯುತ್ತೆ. ಅದರಲ್ಲಿ ಇವತ್ತು ಒಂದು ಆ ಹೆಣ್ಮಗಳು ಅವರ ಅನುಭವವನ್ನ ಹಂಚ್ಕೊಂಡ್ರು. ಇವರು ಮುಸ್ಲಿಂ ಅನ್ಸುತ್ತೆ, ಕ್ಯಾನಡಾನಲ್ಲಿದ್ದಾರೆ. ಅವ್ರ ಹಸ್ಬೆಂಡ್ ಪಾಕಿಸ್ತಾನಲ್ಲಿದ್ರು, ಈಗ ಇಲ್ಲಿ ಬಂದಿದ್ದಾರೆ. ಅದೇನೋ ಹೇಳ್ತಾ ಇದ್ರು. ಬಟ್ ಏನು ಅಂದ್ರೆ, ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ನೀರಿನಲ್ಲಿ ಏನೋ ಒಂದು ಆಘಾತ ಆಗಿ ಅವರ ಮಗುವನ್ನ ಕಳ್ಕೊಂಡಿದ್ದಾರೆ. ನೀರಲ್ಲಿ ಮಗು ಮುಳುಗೋಗಿದೆ. ಅವರು ಇವತ್ತು ತಮ್ಮ ಅನುಭವವನ್ನ ಹಂಚ್ಕೊಳ್ತಾ ಇದ್ರು, ನಗ್ನಗ್ತಾ ಮಾತಾಡ್ತಾ ಇದ್ರು, ನಗ್ನಗ್ತಾ ಮಾತಾಡ್ತಾ ಇದ್ರು. ನಮ್ಮ ಗುರುಗಳಿಗೆ ಕೃತಜ್ಞತೆಯನ್ನ ಹೇಳ್ತಾ ಇದ್ರು. ಯಾಕಂದ್ರೆ ಒಂದು ಏಳೆಂಟು ತಿಂಗಳಾಗಿದೆ ಆ ಒಂದು ಘಟನೆ ಆಗಿ. ಅಲ್ಲಿಂದ ಅವರು ಹಂತ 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 ಹಂತವಾಗಿ ಮುಂದಕ್ಕೆ ಬಂದು ಎಲ್ಲೋ ಒಂದು ಕಡೆ ನಮ್ಮ ಗುರುಗಳ ವಿಡಿಯೋಗಳನ್ನ ಆಕರ್ಷಿಸಿದ್ದಾರೆ. ಸೊ ಆ ವಿಡಿಯೋಗಳನ್ನ ಆಕರ್ಷಿಸಿ ಅದರಲ್ಲಿ ಅವ್ರಿಗೆ ಹೋ ಪೋನೋ ಪೋನೋ ಬಗ್ಗೆ ಗೊತ್ತಾಗಿ ಆ ಹೋ ಪೋನೋ ಪೋನೋನ ಮಾಡ್ತಾ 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 ಇವತ್ತು ಆ ಒಂದು ಮಗುವನ್ನ ಕಳ್ಕೊಂಡ ಸಮಯದಲ್ಲಿ ಅವರ ಸಂಬಂಧ ಕೂಡ, ಅವರ ಹಸ್ಬೆಂಡ್ ಗಂಡನ ಜೊತೆ ಸಂಬಂಧ ಕೂಡ ವಿಚ್ಛೇದನ ಆಗೋ ಒಂದು ಪರಿಸ್ಥಿತಿಗೆ ಹೋಗಿತ್ತು. ಮತ್ತೆ ಅವರ ಜೀವನನೇ ಒಂಥರ ಮುಗ್ದೋಯ್ತು ಅನ್ನೋ ಒಂದು ಮನಸ್ಥಿತಿಯಿಂದ ಇವತ್ತು ಮತ್ತೆ ವಾಪಸ್ ಬಂದು ನಗ್ನಗ್ತಾ ನನ್ನ ಗಂಡನ ಜೊತೆ ಸಂಬಂಧ ಅದ್ಭುತವಾಗಿದೆ. ಅವರು ಪಾಕಿಸ್ತಾನಲ್ಲಿದ್ದವರು ಈಗ ಕೆನಡಾಗೆ ಮತ್ತೆ ಅವಕಾಶ ಸಿಕ್ಕಿ ಕೆನಡಾಗ್ ಬಂದಿದ್ದಾರೆ. ಮತ್ತೆ ನನಗೆ ಅದ್ಭುತವಾದ ಒಂದು ಕೆಲಸ ಸಿಕ್ಕಿ ಹಣಕಾಸಿನ ವಿಷಯದಲ್ಲೂ ನಾನು ಸಂಪೂರ್ಣವಾಗಿ ಈಗ ಮತ್ತೆ ಸಮೃದ್ಧಿಯ ಕಡೆ ಹೋಗ್ತಾ ಇದ್ದೀನಿ ಅಂತ ಅದು ಆ ಮಗುವನ್ನ ಕಳ್ಕೊಂಡ ದುಃಖವನ್ನ ಸಂಪೂರ್ಣವಾಗಿ ಅದರಿಂದ ಹೊರಗ್ ಬಂದು ಇವತ್ತು ನಗ್ನಗ್ತಾ ಮಾತಾಡ್ತಾ ಇದ್ರು. ಎಷ್ಟು ಜನಕ್ಕೆ ಇದೊಂದು ಅದ್ಭುತವಾದ ವಿಷಯ ಅನ್ಸುತ್ತೆ ಏ ಅಂತ ಟೈಪ್ ಮಾಡಿ. ನಾವ್ ಏನ್ ಹೋ ಪೋನೋ ಪೋನೋ ಪ್ರಕ್ರಿಯೆಯನ್ನ ಇಲ್ಲೆಲ್ಲರೂ ಬೂಟ್ ಕ್ಯಾಂಪ್ ನಲ್ಲಿ ಕಲಿತಾ ಇದೀವಿ, ಅದು ಸಾಮಾನ್ಯವಾದ ಒಂದು ಪ್ರಕ್ರಿಯೆ ಅಲ್ಲ ಗೆಳೆಯರೆ. ನಾವು ಎಷ್ಟೇ ಕಷ್ಟ, ಎಷ್ಟೇ ಅಹ್ ಇದು ನನ್ನ ಕೈಯಿಂದ ಇದರಿಂದ ಹೊರಗೆ ಬರೋದಕ್ಕೆ ಆಗಲ್ಲ ಅಂತ ನಾವು ಅಂದ್ಕೊಂಡ್ರು, ನೀವು ಜಸ್ಟ್ ನಂಬಿ ಅದನ್ನ ಮಾಡ್ತಾ ಹೋದ್ರೆ ಸಾಕು, ಅದು ನಿಮ್ಮನ್ನ ಕರ್ಕೊಂಡು ಹೊರಗೆ ಕರ್ಕೊಂಡು ಬಂದೇ ಬರುತ್ತೆ. ಆದ್ರೆ ಇಲ್ಲಿ ಒಂದು ಸೂಕ್ಷ್ಮತೆಯನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಳೋಣ ಗೆಳೆಯರೆ. ನಮ್ಮ ಗುರಿ ಆಕಾಶದಷ್ಟು ಎತ್ತರ ಇದ್ದರು, ಸಮುದ್ರದಷ್ಟು ಆಳವಾಗಿದ್ರು, ಒಂದು ದೊಡ್ಡ ಪರ್ವತದಷ್ಟು ದೊಡ್ಡದಾಗಿದ್ದರು, ನಾವು ಪ್ರತಿದಿನ ಮಾಡೋದಕ್ಕಾಗೋದು ಒಂದು ಹೆಜ್ಜೆ ಮುಂದಿಡೋದಷ್ಟೇ. ಒಂದು ಹೆಜ್ಜೆ, ಒಂದು ಹೆಜ್ಜೆ, ಒಂದು ಹೆಜ್ಜೆ ಮುಂದಿಡ್ತಾ ಹೋದ್ರೆ ಎಲ್ಲವೂ ತನ್ನಷ್ಟಕ್ಕೆ ತಾನೇ ಆಗ್ತಾ ಹೋಗುತ್ತೆ, ಎಲ್ಲವೂ ತನ್ನಷ್ಟಕ್ಕೆ ತಾನೇ ನಾವು ಆಕರ್ಷಿಸ್ತಾ ಹೋಗ್ತೀವಿ. ಆದ್ರೆ ಇದಕ್ಕೆ ಮುಖ್ಯವಾಗಿ ಬೇಕಿರೋದು ತಾಳ್ಮೆ. ನಾವು ದೊಡ್ಡ ದೊಡ್ಡ ಸಂಕಲ್ಪಗಳನ್ನ ತಗೋಬೋದು ತಗೋಬೋದು ದೊಡ್ಡ ದೊಡ್ಡ ಕನಸುಗಳನ್ನ ಕಾಣ್ಬೋದು. ಆದ್ರೆ ಎಲ್ಲವನ್ನು ಒಂದೇ ದಿನದಲ್ಲಿ ನಮ್ಮ ಕೈಯಲ್ಲಿ ಮಾಡೋದಕ್ಕಾಗದೆ ಇರ್ಬೋದು. ಈ ಕ್ಷಣದಲ್ಲಿ ಒಂದ್ ಹೆಜ್ಜೆ ನಾನು ಏನ್ ಮುಂದೆ ಇಡ್ಬೋದು ಅದನ್ನ ನಾನು ಇಟ್ರೆ ಸಾಕು. ಇಟ್ಟು ಅದನ್ನ ಇಟ್ನಲ್ಲ ಅಂತ ಖುಷಿ ಪಡ್ಬೇಕು, ಆ ಒಂದು ತೃಪ್ತಿಯಲ್ಲಿ ಬಾಳ್ಬೇಕು. ಮತ್ತೆ ಇನ್ನೂ ಮಿಕ್ಕಿದ ಎಷ್ಟು ಹೆಜ್ಜೆಗಳಿದೆಯೋ ಅದೆಲ್ಲವೂ ನಡೆಯುತ್ತೆ ಅನ್ನೋ ಒಂದು ತಾಳ್ಮೆಯಲ್ಲಿ, ನಂಬಿಕೆಯಲ್ಲಿ ನಾವು ಬಾಳ್ತಾ ಹೋಗ್ಬೇಕು.
ಯಾಕಂದ್ರೆ ನೀವು ಯೋಚಿಸ್ ನೋಡಿ, ಒಂದು ತಾಯಿ ತನ್ನ ಮಗುವನ್ನ ಆ ರೀತಿ ಕಳ್ಕೊಂಡಾಗ ಅದರಿಂದ ಹೊರಗ್ ಬರೋದು ಅನ್ನೋದು ಅಷ್ಟು ಸುಲಭವಾದ ವಿಷಯ ಅಲ್ಲ. ಆದ್ರೆ ಅದು ಕೂಡ ನೀವು ಹಂತ ಹಂತವಾಗಿ ಹಂತ ಹಂತವಾಗಿ ಸ್ವಲ್ಪ ನಿಮ್ಮನ್ನ ನೀವು ಆ ಸಕಾರಾತ್ಮಕತೆಯ ಕಡೆ ಕರ್ಕೊಂಡು ಬರ್ತಾ ಹೋದಂಗೆ ನಿಧಾನಕ್ಕೆ ಅದರಿಂದ ಕೂಡ ಹೊರಗೆ ಬಂದು ನಿಮ್ಮ ಜೀವನವನ್ನ ನೀವು ಅದ್ಭುತವಾದ ರೀತಿಯಲ್ಲಿ ಬಾಳ್ತಾರೆ ಅಂದ್ರೆ, ಸೊ ನಾವುಗಳು ಯಾವುದೇ ಸಮಸ್ಯೆ ಈ ಕ್ಷಣದಲ್ಲಿ ನಮ್ಮನ್ನ ಕಾಡ್ತಾ ಇದ್ರು, ಯಾವುದೇ ದೊಡ್ಡ ಗುರಿ ನಮ್ಗೆ ಇದು ಸಾಧ್ಯನಾ, ಇದು ನನ್ನ ಕೈಯಲ್ಲಿ ಆಗತ್ತಾ ಅನ್ನೋ ಸಂಶಯವನ್ನ ಬರೆಸ್ತಾ ಇದ್ರು, ಒಂದು ಹೆಜ್ಜೆ ಮುಂದಿಡ್ತಾ ಹೋಗೋಣ. ಮತ್ತೆ ನಮ್ಮ ಗುರುಗಳು ಇನ್ನೊಂದು ಮಾತು ಹೇಳ್ತಾರೆ, ಇಡೀ ಜೀವನ ನಾವ್ ಏನೆಲ್ಲ ತಿಂತೀವೋ ಅದನ್ನ ಇವತ್ತೇ ತಂದು ನಮ್ಮ ಮುಂದೆ ತಿನ್ನು, ಎಲ್ಲವನ್ನು ತಿನ್ನು ಅಂತ ಇಟ್ರೆ ತಿನ್ನೋದಕ್ಕಾಗಲ್ಲ. ಈ ಜೀವನದಲ್ಲಿ ಎಷ್ಟು ಹಣ ದುಡಿತೀವೋ ಇಡೀ ಜೀವನ ಅಷ್ಟು ಹಣವನ್ನ ಇವತ್ತೇ ಕೊಟ್ಬಿಟ್ರೆ ಅದು ಕೂಡ ನಮ್ಗೆ ಖುಷಿ ಕೊಡಲ್ಲ, ಸಾಕಾಗೋಗ್ಬಿಡುತ್ತೆ. ಆ ಹಂತ ಹಂತವಾಗಿ ಆ ಸಮಯದಲ್ಲಿ ಆಗೋ ಘಟನೆಗಳು, ಆ ಸಮಯದಲ್ಲಿ ಆಗೋ ಒಂದು ಅನುಭವಗಳು, ಅದನ್ನೆಲ್ಲ ಅನುಭವಿಸ್ತಾ ಅನುಭವಿಸ್ತಾ ಬೆಳೆದಾಗ್ಲೇ ಅದೊಂಥರ ಇನ್ನೂ ಮಜವಾಗಿರುತ್ತೆ. ಊಟದ ವಿಷಯದಲ್ಲಿ ನಾವ್ ಇದನ್ನ ಯಾವಾಗ್ಲೂ ನೋಡ್ತಿರ್ತೀವಿ. ನಮ್ ಕಣ್ಮುಂದೆ ಎಲ್ಲ ಚೆನ್ನಾಗ್ ಕಾಣುತ್ತೆ ಅಂತ ಎಲ್ಲವನ್ನು ನಾನು ಇವತ್ತೇ ತಿಂದ್ಬಿಡ್ತೀನಿ ಅಂತ ತಿನ್ನೋದಕ್ ಆಗದೇ ಇಲ್ಲ. ಹಂಗ್ ತಿನ್ನೋದಕ್ ಪ್ರಯತ್ನ ಪಟ್ರೆ ಹೊಟ್ಟೆ ಹಾಳ್ ಮಾಡ್ಕೊಂಡು ಇಡೀ ದೇಹವನ್ನ ಹಾಳ್ ಮಾಡ್ಕೊಂಡು ಕೂತ್ಕೊಳ್ತೀವಿ. ಯಾಕಂದ್ರೆ ಒಂದೊಂದ್ ಸರ್ತಿ ನಾನಂತೂ ನಾನು ಚೆನ್ನಾಗ್ ತಿಂತೀನಿ. ಸೊ ಒಂದೊಂದ್ ಸರ್ತಿ ಆ ತಿನ್ಬೇಕು ಅನ್ನೋ ಆಸೆನಲ್ಲಿ ಸಿಕ್ಕಾಪಟ್ಟೆ ತಿಂದ್ರೆ ಏನಾಗತ್ತೆ ಹೇಳಿ, ಒಂದ್ ಎರಡು ದಿನ ಬಾಡಿ ಅದೇ ರೆಸ್ಟ್ ತಗೊಳತ್ತೆ. ಹಾಗಾಗಿ ಪ್ರಕೃತಿಯಲ್ಲಿ ಎಲ್ಲವೂ ಅದರದ್ದೇ ಆದ ಒಂದು ಪೇಸಿಂಗ್ ಅಂತ ಹೇಳ್ತೀವಲ್ಲ, ಅದರದ್ದೇ ಆದ ಒಂದು ಸ್ಪೀಡ್ ಇದೆ, ಅದರದ್ದೇ ಆದ ಒಂದು ಸಮಯ ತಗೊಳತ್ತೆ ಎಲ್ಲದಕ್ಕೂ ಸಿಕ್. ಅದಕ್ಕೆ ಅಂತ ನಾನು ನಮ್ಮ ನೂರು ಕೋಟಿ ಚಾಲೆಂಜ್ ಮಾಡ್ತಾ ಇದ್ದೀನಲ್ಲ ಯೂಟ್ಯೂಬ್ ಅಲ್ಲಿ. ಸೊ ನೂರು ಕೋಟಿ ಮಾಡ್ಬೇಕು ಅಂದ್ರೆ ನೂರು ವರ್ಷ ಬೇಕು, ಆ ತರಾನೂ ಇಲ್ಲ. ಈ ಕ್ಷಣದಲ್ಲಿ ಒಂದ್ ಹೆಜ್ಜೆ ಒಂದ್ ಹೆಜ್ಜೆ ಇಡ್ತಾ ಇರ್ತೀವಿ. ಆದ್ರೆ ಒಂದು ಹಂತಕ್ಕೆ ಹೋದಾಗ ನಮ್ಮಲ್ಲಿ ಸಕಾರಾತ್ಮಕ ಶಕ್ತಿ ಯಾವ ತರ ಬೆಳೆಯುತ್ತೆ ಅಂದ್ರೆ, ನಾವು ಒಂದ್ ಹೆಜ್ಜೆ ಇಟ್ರೆ ಒಂದ್ ಕೋಟಿ ಬರುತ್ತೆ. ಈಗ ನಾನು ಒಂದ್ ಹೆಜ್ಜೆ ಇಟ್ರೆ ಹತ್ತು ರೂಪಾಯಿ ಬರ್ಬೋದೇನೋ, ನೂರು ರೂಪಾಯಿ ಬರ್ಬೋದೇನೋ. ಆದ್ರೆ ಇದನ್ನ ನಾನು ಖುಷಿಯಾಗಿ, ನಂಬಿಕೆಯಿಂದ, ತಾಳ್ಮೆಯಿಂದ ಈ ಹೆಜ್ಜೆನ ಹಿಡ್ತಾ ಹೋದ್ರೆ ಒಂದು ದಿನ ನನ್ನ ಒಂದು ಹೆಜ್ಜೆಗೆ ಒಂದು ಕೋಟಿ ಬರೋದಕ್ಕೆ ಶುರುವಾಗತ್ತೆ. ಆ ವೇಗ ಹಂಗೆ ವರ್ಕ್ ಆಗೋದು, ಪ್ರಕೃತಿಯಲ್ಲಿ ಎಲ್ಲವೂ ಹಂಗೆ ವರ್ಕ್ ಆಗೋದು. ನಮ್ಮಲ್ಲಿ ಒಂದು ಮಾತು ಹೇಳ್ತೀವಿ, ಶ್ರೀಮಂತರು ಶ್ರೀಮಂತರು ಆಗ್ತಾನೆ ಇರ್ತಾರೆ, ಬಡವರು ಬಡವರಾಗೇ ಉಳಿತಾ ಇರ್ತಾರೆ ಅಂತ. ಏನಕ್ಕೆ ಅಂತ ಏನಕ್ಕೆ ಅಂದ್ರೆ ನಮ್ಮಲ್ಲಿ ಆ ಮಾನಸಿಕವಾಗಿ ಆ ಸಕ ನಮ್ಮ ಅಚೇತನ ಮನಸ್ಸಿನಲ್ಲಿ ಏನೆಲ್ಲ ನಕಾರಾತ್ಮಕ ಆಲೋಚನಾ ಕ್ರಮಗಳು, ಸೀಮಿತ ನಂಬಿಕೆಗಳು ಇದೆಲ್ಲ ಇದೆ. ಇದೆಲ್ಲ ನಮ್ಮ ಈ ಒಂದು ಸಕಾರಾತ್ಮಕ ಸಂಘದಿಂದ, ಸಜ್ಜನರ ಒಂದು ಸಂಘದಿಂದ, ಈ ರೀತಿ ಅದ್ಭುತವಾದ ಬಹಳಷ್ಟು ಸಕಾರಾತ್ಮಕ ಪ್ರಕ್ರಿಯೆಗಳನ್ನ ನಾವು ಪ್ರತಿದಿನ ಮಾಡ್ತಾ ಇರೋದ್ರಿಂದ ನಿಧಾನಕ್ಕೆ ಆ ನಕಾರಾತ್ಮಕ ಶಕ್ತಿ ಕಡಿಮೆ ಆಗ್ತಾ ಆಗ್ತಾ ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತಾ ಹೋಗುತ್ತೆ. ಒಂದು ಹಂತಕ್ಕೆ ಒಂದು ಹಂತಕ್ಕೆ ಹೋದ್ಮೇಲೆ ಸಕಾರಾತ್ಮಕ ಶಕ್ತಿ ಹೆಚ್ಚಾಗ್ಬಿಡುತ್ತೆ. ಯಾವಾಗ ಸಕಾರಾತ್ಮಕ ಶಕ್ತಿ ಹೆಚ್ಚಾಗತ್ತೆ, ನಾವ್ ಏನೆಲ್ಲ ಆಸೆ ಪಟ್ಟಿದೀವೋ ಅದೆಲ್ಲವನ್ನು ನಾವು ಆಕರ್ಷಿಸೋದಕ್ಕೆ ಶುರು ಮಾಡ್ತೀವಿ. ಆವಾಗ ದಿನಕ್ಕೆ ಒಂದು ಕೋಟಿ ದುಡಿಯೋರು ಇವತ್ತು ನಮ್ಮಲ್ಲಿ ನಾನು ನೋಡ್ತಿರ್ತೀನಲ್ಲ ಈ ಕೋಚಸ್ಗಳಲ್ಲಿ ತಿಂಗಳಿಗೆ ಒಂದು ಕೋಟಿ, ತಿಂಗಳಿಗೆ ಹತ್ತು ಕೋಟಿ ಮಾಡೋರೆಲ್ಲ ಇದಾರೆ. ನಮ್ಮಲ್ಲೇ ಒಬ್ರು ಒಳ್ಳೆ ಕತೆ ವಿಹಾನ್ ಜೊತೆನಲ್ಲಿ ಶಂಕರ್ ಅಂತ ಬಂದಿದ್ರು. ಅವರೆಲ್ಲ ತಿಂಗಳಿಗೆ ಒಂದ್ ಕೋಟಿಗೆ ಮೇಲ್ ದುಡಿತಾರೆ, ದಿನಕ್ಕೆ ಒಂದ್ ಕೋಟಿ ದುಡಿಯೋದ್ರ ಬಗ್ಗೆ ಮಾತಾಡ್ತಾ ಇದ್ರು ಅವ್ರು ನನ್ನ ಹತ್ರ. ಸೊ ಹಾಗಾಗಿ ಅವರು ಕೂಡ ಒಂದು ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ತಾ ಒಂದು ಸಣ್ಣ ಕೆಲಸದಲ್ಲಿ ಎಷ್ಟೋ ಒಂದು ಒಂದ್ ಲಕ್ಷ ಎರಡ್ ಲಕ್ಷ ಸಂಬಳ ತಗೊಳ್ತಾ ಇದ್ದವ್ರೆ ತಿಂಗಳಿಗೆ. ಆದ್ರೆ ಇವತ್ತು ದಿನಕ್ಕೆ ಒಂದು ಕೋಟಿ ದುಡಿಯೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊ ಇವತ್ತು ನಾವ್ ಎಲ್ಲಿದೀವೋ ಅಲ್ಲಿಂದ ನಾವು ಎಲ್ಲಿ ಹೋಗ್ಬೇಕೋ ಹೋಗ್ತೀವಿ. ಆದ್ರೆ ಒಂದು ಹೆಜ್ಜೆ, ಒಂದು ಹೆಜ್ಜೆ, ಒಂದು ಹೆಜ್ಜೆ ತಾಳ್ಮೆ, ನಂಬಿಕೆಯಿಂದ ಹೋಗ್ಬೇಕು. ಅದೇ ರೀತಿ ಇವತ್ತು ನಿಮ್ಮ ಜೀವನದಲ್ಲಿ ಏನೆಲ್ಲ ಆ ಸಂಕಲ್ಪಗಳಿದೆ, ಏನೆಲ್ಲ ಆಸೆಗಳಿದೆ, ಅದೆಲ್ಲವೂ ಖಂಡಿತ ನೆರವೇರುತ್ತೆ, ಖಂಡಿತ ನೆರವೇರುತ್ತೆ, ಅದ್ಭುತವಾಗಿ ನೆರವೇರುತ್ತೆ. ಆದರೆ ಈ ಕ್ಷಣದಲ್ಲಿ ಒಂದು ಹೆಜ್ಜೆ ಏನಿಡ್ಬೋದು. ಒಂದು ಹೆಜ್ಜೆ ಅಂದ್ರೆ ಅದಕ್ಕೇನೋ ಕೆಲಸ ಮಾಡ್ಬೇಕು ಅಂತಾನೂ ಅಲ್ಲ, ಅದರ ಬಗ್ಗೆ ನಿಮ್ಮ ಮನಸ್ಸಲ್ಲಿ ಧೈರ್ಯ, ನಂಬಿಕೆ, ಆತ್ಮವಿಶ್ವಾಸ, ಸಂತೋಷ ಆಗತ್ತೆ ಅನ್ನೋ ಒಂದು ಭರವಸೆ ಬಂದ್ರೆ ಸಾಕು, ಅದೇ ಒಂದು ಹೆಜ್ಜೆ. ಸೊ ಈ ಹೆಜ್ಜೆಯನ್ನ ನನ್ನ ಜೊತೆ ಎಲ್ಲರೂ ಇಡೋದಕ್ಕೆ ಸಿದ್ಧವಾಗಿದ್ರೆ ಆರ್ ಅಂತ ಟೈಪ್ ಮಾಡಿ. ಎಲ್ಲರೂ ನಿಮ್ಮ ನಿಮ್ಮ ವಿಡಿಯೋ ಟರ್ನ್ ಆನ್ ಮಾಡ್ಕೊಳ್ಳಿ, ಮತ್ತೆ ಎಲ್ಲರೂ ಗ್ಯಾಲರಿ ವ್ಯೂ ಬಂದು ಈಗ ಆ ಹೆಜ್ಜೆಯನ್ನ ನಾವೆಲ್ಲ ಒಟ್ಟಿಗೆ ಇಡೋಣ ಗೆಳೆಯರೆ. ಎಲ್ಲರೂ ನಿಮ್ಮ ನಿಮ್ಮ ವಿಡಿಯೋ ಟರ್ನ್ ಆನ್ ಮಾಡ್ಕೊಳ್ಳಿ. ಒಂದು ಹೆಜ್ಜೆ ಸಾಕು. ಎಲ್ಲರೂ ರೆಡಿನಾ? ಸೊ ಎಲ್ಲರೂ ವಿಡಿಯೋ ಟರ್ನ್ ಆನ್ ಮಾಡ್ಕೋಬೋದಾ? ಎಲ್ಲರೂ ವಿಡಿಯೋ ಟರ್ನ್ ಆನ್ ಮಾಡ್ಕೊಂಡು ಎಲ್ಲರೂ ಆಶೀರ್ವಾದ ಮುದ್ರೆಯಲ್ಲಿ ನಿಮ್ಮ ಕೈಗಳನ್ನ ಇಟ್ಕೋ ಇಟ್ಕೊಳ್ಳಿ. ಒಬ್ಬರನ್ನ ಒಬ್ಬರು ನೋಡ್ತಾ ನಾನು ಹೇಳೋದನ್ನ ಹೇಳಿ. ಗೆಳೆಯರೇ, ಶಕ್ತಿಯ ಮಟ್ಟದಲ್ಲಿ ನಾವು ಹೆಜ್ಜೆಯನ್ನ ಇಡ್ತಾ ಇದೀವಿ. ನಮ್ಮ ಅಚೇತನ ಮನಸ್ಸಿನಲ್ಲಿ ಏನೆಲ್ಲ ನಕಾರಾತ್ಮಕತೆ ಇದೆ ಅಲ್ಲಿಂದ ಒಂದು ಹೆಜ್ಜೆ ಮುಂದೆ ಇಟ್ಟು ಸಕಾರಾತ್ಮಕತೆ ಕಡೆ ಬರ್ತಾ ಇದೀವಿ. ಅಷ್ಟೇ ಸಾಕು, ಬೇರೆ ಏನು ಬೇಕಿಲ್ಲ, ಅಷ್ಟೇ ಸಾಕು. ಸೊ ಎಲ್ಲರೂ ನಿಮ್ಮ ಕೈಗಳನ್ನ ಆಶೀರ್ವಾದ ಮುದ್ರೆಯಲ್ಲಿ ಇಟ್ಕೊಳ್ಳಿ. ನಾನು ಹೇಳೋದನ್ನ ನಿಧಾನಕ್ಕೆ ಸ್ಪಷ್ಟವಾಗಿ ಹೇಳಿ. ಇಲ್ಲಿ ನೆರೆದಿರುವ ಪ್ರತಿಯೊಬ್ಬ ವ್ಯಕ್ತಿಯ ಆರೋಗ್ಯ, ವೃತ್ತಿ ಜೀವನ, ಹಣಕಾಸು, ಬಾಂಧವ್ಯ, ಈ ನಾಲ್ಕು ಕ್ಷೇತ್ರಗಳಲ್ಲಿ ಏನೆಲ್ಲ ಆಸೆಗಳಿದೆ, ಏನೆಲ್ಲ ಕನಸುಗಳಿದೆ, ಏನೆಲ್ಲ ಕೋರಿಕೆಗಳಿದೆ, ಅದೆಲ್ಲವೂ ಖಂಡಿತ ಅದ್ಭುತವಾಗಿ, ಅಮೋಘವಾಗಿ, ಪವಾಡಮಯವಾಗಿ, ಸಂತೋಷವಾಗಿ, ಬಹಳಷ್ಟು ಶಾಂತಿಯಿಂದ, ನೆಮ್ಮದಿಯಿಂದ, ಆನಂದದಿಂದ, ಉತ್ಸಾಹದಿಂದ, ಉಲ್ಲಾಸದಿಂದ, ಬಹಳ ಆರಾಮವಾಗಿ, ವೇಗವಾಗಿ, ಅದ್ಭುತವಾಗಿ ನೆರವೇರುತ್ತೆ.
ನಾನು ಅದಕ್ಕೆ ಮಾಡಬೇಕಾಗಿರೋದಲ್ಲ, ನನ್ನ ಮನಸ್ಸಿನಲ್ಲಿ ಆ ಒಂದು ನಂಬಿಕೆ, ಆ ಒಂದು ಆತ್ಮವಿಶ್ವಾಸ, ಆ ಒಂದು ಭರವಸೆ, ಇದು ನಡೆದೇ ನಡೆಯುತ್ತೆ ಅನ್ನೋ ಒಂದು ಗಾಢವಾದ ನಂಬಿಕೆಯೊಡನೆ ಈ ಕ್ಷಣದಲ್ಲಿ ನನ್ನ ಗುರಿಯನ್ನ ನೆನೆಸ್ಕೊಂಡು ಖುಷಿಯಾಗಿ ಕೃತಜ್ಞತಾ ಭಾವದಿಂದ ಈಗಾಗ್ಲೇ ಆಗೋಗಿರೋ ಹಾಗೆ ಅದಕ್ಕೆ ಕೃತಜ್ಞತೆಯನ್ನ ಹೇಳ್ತಾ, ಅದಕ್ಕೆ ಸ್ವಲ್ಪ ಪ್ರೀತಿಯನ್ನ ಕೊಡ್ತಾ, ಅದರ ಬಗ್ಗೆ ಖುಷಿಯಾಗಿ ಮಾತಾಡ್ತಾ, ಅದರ ಬಗ್ಗೆ ಖುಷಿಯಾಗಿ ಯೋಚಿಸ್ತಾ, ಮಲ್ಗಿರುವಾಗ ಕನ್ಸ್ ಕಂಡ್ರೂ ಓಕೆ, ಹಗಲು ಕನ್ಸ್ ಕಂಡ್ರೂ ಓಕೆ, ಅದರ ಬಗ್ಗೆ ಒಳ್ಳೆ ಕನ್ಸನ್ನ ಕಾಣ್ತಾ, ಅದರ ಬಗ್ಗೆ ಭಯ, ಆತಂಕ, ಸಂದೇಹ, ಸಂಶಯ ಎಲ್ಲ ಬಂದಾಗ ಇದು ನಡೆದೇ ನಡೆಯುತ್ತೆ, ಅದ್ಭುತವಾಗಿ ನಡೆಯುತ್ತೆ, ನಮ್ಮೆಲ್ಲರ ಸಕಾರಾತ್ಮಕ ಶಕ್ತಿಯಿಂದ ಅಮೋಘವಾಗಿ ನಡೆಯುತ್ತೆ ಅಂತ ನನಗ್ ನಾನೇ ಹೇಳ್ತಾ, ಒಂದ್ ಹೆಜ್ಜೆ ಪ್ರತಿದಿನ ನಾನು ಮುಂದೆ ಇಡ್ತಾ, ಆ ಹೆಜ್ಜೆಯ ಬಗ್ಗೆ ಹೆಮ್ಮೆ ಪಡ್ತಾ, ಖುಷಿ ಪಡ್ತಾ, ಆತ್ಮತೃಪ್ತಿಯಿಂದ, ನೆಮ್ಮದಿಯಿಂದ ಕೃತಜ್ಞತೆ ಹೇಳ್ತಾ ಮುಂದಕ್ಕೆ ಹೋಗ್ತಾ ಇದ್ದೀನಿ. ನಾನು ಪ್ರತಿದಿನ ಒಂದೊಂದು ಹೆಜ್ಜೆಯಾಗಿ ಮುಂದೆ ಇಡ್ತಾ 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 ನಾಲ್ಕೂ ಕ್ಷೇತ್ರಗಳಲ್ಲಿ ಏನೆಲ್ಲ ಆಸೆಗಳಿದೆ ಅದು ಇಲ್ಲಿ ನೆರೆದಿರುವ ಪ್ರತಿಯೊಬ್ಬರಿಗೂ ನೆರವೇರುವುದರ ಜೊತೆ ಜೊತೆಗೆ ನನ್ನ ಜೀವನದಲ್ಲೂ ಸಂಪೂರ್ಣವಾಗಿ ನೆರವೇರಿದೆ. ಬರೀ ಆ ಕನಸುಗಳನ್ನ, ಆ ಆಕಾಂಕ್ಷೆಗಳನ್ನ ನಾನು ಪಡ್ಕೊಳ್ಳೋದಷ್ಟೇ ಅಲ್ಲ, ಅದನ್ನ ಪಡ್ಕೊಳ್ಳೋ ಒಂದು ಪಯಣ ಕೂಡ ಬಹಳ ಆರಾಮವಾಗಿ, ಬಹಳ ತೃಪ್ತಿದಾಯಕವಾಗಿ, ಬಹಳ ಆನಂದವಾಗಿ, ಬಹಳ ಅದ್ಭುತವಾಗಿ, ಬಹಳ ಸರಳವಾಗಿ, ಸುಲಭವಾಗಿ, ಸಂತೋಷವಾಗಿ, ಬಹಳಷ್ಟು ಪವಾಡಗಳಿಂದ ಕೂಡಿದಂತಹ ಒಂದು ಪಯಣ ಅದು. ಆ ಪಯಣಕ್ಕೆ, ಆ ನಂಬಿಕೆಗೆ, ಆ ಆತ್ಮವಿಶ್ವಾಸಕ್ಕೆ, ಆ ತಾಳ್ಮೆಗೆ, ಆ ಒಂದು ಭರವಸೆಗೆ, ಆ ಪ್ರಕೃತಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ಇಲ್ಲಿ ಯಾರೆಲ್ಲ ನೆರೆದಿದಾರೋ, ಯಾರೆಲ್ಲ ಸೇರಿದಾರೋ ಅವರೆಲ್ಲರ ಜೀವನದಲ್ಲೂ ಅದೇ ಆತ್ಮವಿಶ್ವಾಸ, ಅದೇ ಭರವಸೆ, ಅದೇ ನಂಬಿಕೆ, ಅದೇ ಒಂದು ಸಕಾರಾತ್ಮಕ ಶಕ್ತಿಯಿಂದ ಅವರ ಎಲ್ಲ ಆಸೆಗಳು ಅದ್ಭುತವಾಗಿ ನೆರವೇರಿದೆ. ಅದಕ್ಕೆ ತಥಾಸ್ತು, ತಥಾಸ್ತು, ತಥಾಸ್ತು. ಆಶೀರ್ವಾದವನ್ನು ಕೊಟ್ಟ ಮತ್ತು ಆಶೀರ್ವಾದವನ್ನು ಪಡೆದುಕೊಂಡ ಎಲ್ಲರಿಗೂ ನನ್ನ ಹೃದಯದ ಅಂತರಾಳದಿಂದ ಧನ್ಯವಾದಗಳು. ಗೆಳೆಯರೇ, ಪ್ರತಿ ದಿನ ಪ್ರತಿ ಕ್ಷಣ ಒಂದು ಹೆಜ್ಜೆ ಮುಂದಿಡ್ತಾ ಹೋಗೋಣ, ಮಿಕ್ಕಿದೆಲ್ಲ ತನ್ನಷ್ಟಕ್ಕೆ ತಾನೇ ಆಗತ್ತೆ. ಅದ್ಭುತ ಗೆಳೆಯರೇ.
ಇವತ್ತಿಂದ ಇನ್ನೊಂದು ವಿಷಯ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಈ ಪಯಣವನ್ನ ಹತ್ತು ದಿನ ಈಗಾಗ್ಲೇ ಮಾಡಿದೀವಿ. ಯಾರೆಲ್ಲ ಸತತವಾಗಿ ಐದರ್ ರೆಕಾರ್ಡಿಂಗ್ ಅಲ್ಲೋ ಅಥವಾ ಲೈವ್ ಆಗಿ ಅಟೆಂಡ್ ಮಾಡ್ತಾ ಇದ್ದೀರಾ, ನಿಮಗೆ ಈ ಒಂದು ಸಕಾರಾತ್ಮಕ ಪ್ರಕ್ರಿಯೆ ಪ್ರತಿದಿನ ನಾವೇನ್ ಮಾಡ್ತಾ ಇದೀವಿ, ಈ ಒಂದು ಸಂಘದಿಂದ ಏನೇ ಒಂದು ಅದ್ಭುತವಾದ ಫಲಿತಾಂಶಗಳು ಬಂದ್ರು ಪ್ರತಿದಿನ ಒಂದಿಬ್ಬರಿಗೆ ಅವಕಾಶ ಕೊಡೋಣ ಅನ್ಕೊಂಡಿದೀನಿ. ಸಂಕ್ಷಿಪ್ತವಾಗಿ ಏನಾಗ್ತಾ ಇದೆ ಈ ಒಂದು ಅಹ್ ಪ್ರತಿದಿನ ನಾವು ಮಾಡ್ತಿರೋ ಪ್ರಕ್ರಿಯೆಯಿಂದ ನಿಮ್ಮ ಅಂತರಂಗದಲ್ಲಿ ಏನ್ ಪರಿವರ್ತನೆ ಆಗಿದೆ, ನಿಮ್ಮ ಬಾಹ್ಯ ಪ್ರಪಂಚದಲ್ಲಿ ನಿಮ್ಮ ಜೀವನದಲ್ಲಿ ಏನು ಪರಿವರ್ತನೆ ಆಗಿದೆ ನಂಗೆ ಸಂಕ್ಷಿಪ್ತವಾಗಿ ತಿಳಿಸ್ಬೇಕು. ತುಂಬಾ ಟೈಮ್ ತಗೋಬೇಡಿ. ಸೊ ಯಾರು ಹೇಳ್ತೀರಾ ನೀವು ನಿಮ್ಮ ಕೈಗಳನ್ನ ರೈಸ್ ಮಾಡ್ಬೋದು, ಅಥವಾ ಅಲ್ಲಿ ರೈಸ್ ಹ್ಯಾಂಡ್ ಅಂತ ಒಂದು ಆಪ್ಷನ್ ಇದೆ, ನೀವು ನಿಮ್ಮ ಕೈಗಳನ್ನ ರೈಸ್ ಮಾಡ್ಬೋದು, ಅಥವಾ ಚಾಟ್ ಬಾಕ್ಸ್ ನಲ್ಲಿ ಮೀ ಅಂತ ಟೈಪ್ ಮಾಡಿ. ಯಾರಾದ್ರೂ ಒಂದಿಬ್ರು ನಿಮ್ಮ ಅನುಭವವನ್ನ ಹಂಚ್ಕೊಳ್ಳೋದಕ್ಕೆ ಇನ್ಮೇಲೆ ಪ್ರತಿದಿನ ಅವಕಾಶವನ್ನ ಕೊಡೋಣ ಅನ್ಕೊಂಡಿದೀನಿ. ಸೊ ಯಾರಾದ್ರೂ ಏನಾದ್ರೂ ಹಂಚ್ಕೊಳ್ಳೋದಕ್ಕೆ ಇಷ್ಟಪಟ್ರೆ ಮೀ ಅಂತ ಟೈಪ್ ಮಾಡ್ಬೋದು. ಮತ್ತೆ ಇದೊಂದು ಯಾವಾಗ್ಲೂ ನೆನ್ಪಿಟ್ಕೊಳ್ಳಿ, ನಮ್ಮ ಅನುಭವಗಳನ್ನ ನಾವು ಹಂಚ್ಕೊಂಡಷ್ಟು ನಮ್ಮ ಸಕಾರಾತ್ಮಕ ಅಭಿವೃದ್ಧಿಯನ್ನ ನಾವು ಬೇರೆಯವ್ರ ಜೊತೆ ಹಂಚ್ಕೊಂಡಾಗ ಬಹಳಷ್ಟು ಅದ್ಭುತವಾದ ವಿಷಯಗಳಾಗತ್ತೆ. ಒಂದು, ಬೇರೆಯವ್ರಿಗೂ ಅದು ಸ್ಫೂರ್ತಿ ಕೊಡುತ್ತೆ. ಎರಡನೇದು, ನಾವು ಯಾವುದ್ರ ಮೇಲೆ ಹೆಚ್ಚು ಗಮನ ಹರಿಸ್ತೀವೋ ಅದು ಇನ್ನಷ್ಟು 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 ಹೆಚ್ಚುತ್ತಾ ಹೋಗುತ್ತೆ. ಸೊ ಯಾರೆಲ್ಲ ಈಗ ನಾನು ಪ್ರತಿದಿನ ನಮ್ಮ ಗುರುಗಳು ಹೇಳಿದ ಒಂದು ವಿಷಯವನ್ನ ನಿಮ್ ಜೊತೆ ಏನಕ್ಕೆ ಹಂಚ್ಕೊಳ್ತಾ ಇದ್ದೀನಿ ಅಂದ್ರೆ, ನಮ್ಮೆಲ್ಲರ ಆಶೀರ್ವಾದ ಆ ಹೆಂಗಸಿಗೂ ಹೋಗಿ ಸೇರುತ್ತೆ. ಯಾಕಂದ್ರೆ ಅಂತ ಒಂದು ಸಮಸ್ಯೆಯಿಂದ ಅವ್ರು ಹೊರಗೆ ಬಂದು ಇವತ್ತು ಅಷ್ಟು ನಗ್ನಗ್ತಾ ಮಾತಾಡ್ತಿದಾರೆ ಅಂದ್ರೆ ನಮ್ಮೆಲ್ಲರ ಒಂದು ಸಕಾರಾತ್ಮಕ ಶಕ್ತಿ ಅವ್ರಿಗೂ ಇವಾಗ ಹೋಗಿ ಸೇರಾಗಿದೆ. ಸೊ ಯಾರು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ? ಮೀ ಅಂತ ಟೈಪ್ ಮಾಡಿ. ಏನಾಗ್ತಾ ಇದೆ ಈ ಒಂದು ಪಯಣ ನಾವೇನು ಒಟ್ಟಿಗೆ ಮಾಡ್ತಾ ಇದೀವಿ, ಇದರಿಂದ ಏನು ಆ ನಿಮ್ಮ ಜೀವನದಲ್ಲಿ ಏನು ಫಲಿತಾಂಶಗಳು ಕಾಣ್ತಾ ಇದೆ, ಏನ್ ಬದಲಾವಣೆ ಕಾಣ್ತಾ ಇದೆ, ಯಾರು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ? ಓಕೆ, ಸಂಜು. ಆ ಇದಕ್ಕೆ ಸ್ವಲ್ಪ ಇನ್ಮೇಲೆ ಪ್ರತಿದಿನ ಪ್ರಿಪೇರ್ ಆಗಿ ಬನ್ನಿ. ಎಲ್ಲಾರು ಒಂದೇ ದಿನ ಹಂಚ್ಕೋಬೇಕು ಅಂತಿಲ್ಲ, ಪ್ರತಿದಿನ ಒಂದಿಬ್ಬರಿಗೆ ನಾನು ಅವಕಾಶ ಕೊಡ್ತೀನಿ. ಎಸ್ ಗೆಳೆಯರೆ, ಯಾರೆಲ್ಲ ಮೀ ಅಂತ ಟೈಪ್ ಮಾಡ್ತಾ ಇದ್ದೀರಾ ನಿಮ್ಮ ವಿಡಿಯೋ ಟರ್ನ್ ಆನ್ ಮಾಡ್ಕೊಳ್ಳಿ, ಸೊ that easy ಆಗುತ್ತೆ. ಸಂಜು ಅವರೇ, ನಿಮ್ಮ ವಿಡಿಯೋ ಟರ್ನ್ ಆನ್ ಮಾಡ್ಕೋಬೋದಾ? ಅನ್ಮ್ಯೂಟ್ ಮಾಡ್ಕೊಳ್ಳಿ. ಅನ್ಮ್ಯೂಟ್ ಮಾಡ್ಕೋಬೋದಾ? ಸಂಜು ಮನಿಗಿಣಿ ಅನ್ಮ್ಯೂಟ್ ಮಾಡ್ಕೋಬೋದಾ? ಆ ವಿಡಿಯೋ ಟರ್ನ್ ಆನ್ ಮಾಡ್ಕೊಂಡು ನಂಗೆ ಮೀ ಅಂತ ಟೈಪ್ ಮಾಡಿ ಚಾಟ್ ಬಾಕ್ಸ್ ನಲ್ಲಿ. ಯಾರು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ? ನಮ್ಮ ಹೀಲಿಂಗ್ ಕ್ಲಬ್ ಸದಸ್ಯರು ಕೂಡ ಹಂಚ್ಕೋಬಹುದು. ಆ ಈ ಒಂದು, ಯಾಕಂದ್ರೆ ನಾವು ಹೀಲಿಂಗ್ ಕ್ಲಬ್ ಅಲ್ಲಿ ಇವತ್ತು ಬೆಳಗ್ಗೆನೂ ಹೀಲಿಂಗ್ ಮಾಡಿದ್ವಿ, ಆದ್ರೆ ಈ ಒಂದು ಆ ಸಂಜೆ ಹೊತ್ತು ನಾವೇನ್ ಮಾಡ್ತಾ ಇದೀವಿ ಇದರ ಒಂದು ಫಲಿತಾಂಶ ಏನ್ ಅನ್ನಿಸ್ತಾ ಇದೆ, ಯಾರು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ?
ಓಕೆ, ಎಲ್ಲ ಯೋಚಿಸ್ತಾ ಇದ್ದೀರಾ? ಸರಿ, ಪ್ರಿಪೇರ್ ಆಗಿ ಬನ್ನಿ, ನಾಳೆ ಹಂಚ್ಕೊಳ್ಳೋಣ. ಸೊ ನನ್ನ ಕಡೆಯಿಂದ ನಾನು ಶುರುನಲ್ಲೇ ಹಂಚ್ಕೊಂಡೆ, ಏನೇ ಒಂದು ನಮ್ಮಲ್ಲಿ ಆ ನಕಾರಾತ್ಮಕ ಆಲೋಚನೆಗಳು ಮತ್ತೆ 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 ಬರ್ತಾ ಇದ್ರು ಕೂಡ ಅದು ಜಸ್ಟ್ ಈ ಒಂದು ಪ್ರತಿದಿನ ನಾನು ಹೀಲಿಂಗ್ ಮಾಡ್ತಾ ಇರೋದ್ರಿಂದ ಬಹಳ ಸುಲಭವಾಗಿ ನಾನು ಪ್ರತಿದಿನ ಡೈರಿ ಕೂಡ ಬರಿತೀನಿ. ಬಹಳ ಏನಾಗಿದೆ ಮುಖ್ಯವಾದ ಫಲಿತಾಂಶ ನನಗೇನಾಗಿದೆಪ್ಪ ಅಂದ್ರೆ ತುಂಬಾ ಕೂಲ್ ಆಗ್ಬಿಟ್ಟಿದೀನಿ. ತುಂಬಾ ಆ ದೊಡ್ಡ ದೊಡ್ಡ ಆಸೆಗಳನ್ನ ಆರಾಮಾಗಿ ಯೋಚಿಸ್ಬಿಟ್ಟು ಅದ್ರ ಬಗ್ಗೆ ಮರ್ತ್ಬಿಟ್ಟು ಕೆಲಸ ಮಾಡೋ ತರ ಆಗೋಗಿದೆ. ಯಾಕಂದ್ರೆ ಮೊದ್ಲೆಲ್ಲ ದೊಡ್ಡ ದೊಡ್ಡ ಆಲೋಚನೆಗಳು, ದೊಡ್ಡ ದೊಡ್ಡ ಆ ವಿಷಯಗಳನ್ನ ತಲೆಗೆ ಹಾಕೊಂಡ್ಬಿಟ್ರೆ ಹೆಂಗಾಗತ್ತೋ ಏನಾಗತ್ತೋ, ಇದು ಆಗತ್ತಾ ಇಲ್ವಾ, ಈ ತರ ಎಲ್ಲ ಸಿಕ್ಕಾಪಟ್ಟೆ ಅದ್ರ ಬಗ್ಗೆ ಯೋಚಿಸ್ತಾ ಇದ್ದೆ. ಈಗ ಜಸ್ಟ್ ಇಲ್ಲಿ ಅದ್ರ ಬಗ್ಗೆ ಹೀಲಿಂಗ್ ಮಾಡ್ತೀನಿ, ಯಾವಾಗೆಲ್ಲ ಅದ್ ನೆನಪಾಗತ್ತೋ ಅದ್ರ ಬಗ್ಗೆ ಯೋಚಿಸಿ ಆ ಇದು ಚೆನ್ನಾಗಾಗತ್ತೆ, ಇದು ಅದ್ಭುತವಾಗತ್ತೆ, ಇದು ನಾನ್ ಮಾಡ್ತಿರೋದಲ್ಲ ಪ್ರಕೃತಿ ಮಾಡುತ್ತೆ ಅಂದ್ಬಿಟ್ಟು ನನ್ ಕೆಲಸ ನಾನ್ ಮಾಡೋ ತರ ಆಗ್ತಿದೆ. ಅದೇ ನನ್ನ ಫಲಿತಾಂಶ. ಸೊ ಎಸ್, ಸದಾಶಿವ ಅವ್ರನ್ನ ಅನ್ಮ್ಯೂಟ್ ಮಾಡೋಣ. ಹಾ ಸದಾಶಿವ್ ಹೇಳಿ, ಅನ್ಮ್ಯೂಟ್ ಮಾಡ್ಕೊಳ್ಳಿ. ಹಾಯ್ ಸದಾಶಿವ್, ನಮಸ್ಕಾರ, ಹೇಳಿ
ಸರ್ ನಿಮಗೆ ಮತ್ತೆ ಎಲ್ರಿಗೂ ನಮಸ್ಕಾರ sir. Sir very much glad to meet you sir.
ಹೇಳಿ ಹೇಳಿ.
ಏನಪ್ಪ ಸರ್, ಈಗ ಕಳೆದ ಹತ್ತು ದಿನಗಳಿಂದ ಹತ್ತು ದಿನಗಳಲ್ಲಿ ನಾನು ಒಂಬತ್ತು ದಿನಗಳು ಲೈವ್ ಅಟೆಂಡ್ ಮಾಡಿದ್ದೀನಿ.
ಸೂಪರ್.
ಆಮೇಲೆ ಒಂದು ನಾನು ವಿಡಿಯೋ ಅಟೆಂಡ್ ಮಾಡಿದ್ದೀನಿ ಸರ್. ಹ್ಮ್ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಆ ಜೀವನದಲ್ಲಿ ಬೆಳಿಗ್ಗೆಯಿಂದ ಸಂಜೆವರೆಗೆ ಒಂದ್ಸಲ ಮೇಲೆ ಇರ್ತದೆ ಸರ್ ಫ್ರೀಕ್ವೆನ್ಸಿ, ಒಂದ್ಸಲ ಕೆಳಗಾಗ್ತದೆ ಸರ್. ಆಗ ಹೆಚ್ಚು ಕಡಿಮೆ ಎಲ್ಲ ಆಗ್ತಿರ್ತದೆ. ಆ ಆ ಸಂದರ್ಭದಲ್ಲಿ ನೀವು ಹೇಳ್ತಕ್ಕಂಥ ವಿಷಯ ಆಮೇಲೆ ಏನಿದೆ ಇಲ್ಲ, ಇದು ಆಗಾಗ ನೆನಪಿಗೆಲ್ಲ ಬರ್ತಾ ಇದೆ. ಬಂದ್ಬಿಟ್ಟು ಮತ್ತೆ ನಾನು ಸ್ವಲ್ಪ ಮತ್ತೆ ಮೇಲೆ ಹೋಗ್ತೀನಿ ಸರ್. ಹೋದಾಗ ಏನಪ್ಪಾ ಅಂತಂದ್ರೆ ಶಾಲೆಯಲ್ಲಿನೋ ಮನೆಯಲ್ಲಿನೋ ಇವೆಲ್ಲಾ ಕೆಲಸಗಳಲ್ಲಿ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ ಸರ್. ಆಮೇಲೆ ಈಗ ಆ, ಏನು ವಿಶ್ವಾಸ ಬರ್ತಾ ಇದೆ ಅಂದ್ರೆ, ಇಲ್ಲಿ ನೋಡಿ ಇವತ್ತು ಎಷ್ಟು ಜನ ಇದ್ದಾರೆ ಇಲ್ಲಿ, ಆ ಸುಮಾರು ಇಪ್ ಇಪ್ಪತ್ತೆಂಟು ಮೂವತ್ತು ಜನ ಇದ್ದಾರೆ, ಇಪ್ಪತ್ತೆಂಟು ಜನ ಇದ್ದಾರೆ ಸರ್.
ಇಪ್ಪತ್ನಾಲ್ಕು ಜನ ಈಗಿದ್ದಾರೆ, ಇಪ್ಪತ್ತೆಂಟು ಜನ ಇದ್ರು.
ನನಗೇನೋ ಒಂದು ವಿಶ್ವಾಸ ಬರ್ತಾ ಇದೆ ಅಂದ್ರೆ, ಇಷ್ಟೆಲ್ಲಾ ಜನ ಸಮಯ ಕೊಡ್ತಾರತ್ತಂದ್ರೆ ಇದ್ರಲ್ಲಿ ತುಂಬಾ ಶಕ್ತಿ ಹೆಚ್ಚು ಬರ್ತಾ ಇದೆ. ಆಮೇಲೆ ನೀವೆಲ್ಲ ಕೊಡ್ತಾ ಇರೋದು ನಿಮ್ಮ ನಿಮ್ದೆಲ್ಲ ಈ ಟೈಮ್ ಟೇಬಲ್ ನೋಡಿದ್ರೆ, ಈ ಬಿಸಿ ಸೆಟ್ ಎಲ್ಲ ನೋಡ್ ನೋಡ್ತಾ ಇದ್ರೆ ಇದು ಖಂಡಿತವಾಗಿ ಇದು ವರ್ಕ್ ಆಗ್ತಾ ಇದೆ ಅಂತಕ್ಕಂತ ತುಂಬಾ ದೃಢೀಕರಣ ಬರ್ತಾ ಇದೆ ಸರ್.
ಸೂಪರ್,
ಸೊ ಅದಕ್ಕಾಗಿ ಏನಂತಂದ್ರೆ ನಿಮಗೆ ಮತ್ತು ಎಲ್ರಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ವೈಯಕ್ತಿಕ ನಾನು ಏನಂತಂದ್ರೆ ನನ್ನ ಜೀವನದಲ್ಲಿ ಇದನ್ನೆಲ್ಲ ಬಳಸ್ಕೊಂಡು ಶಾಲೆಯಲ್ಲಿ, ಮನೆಯಲ್ಲಿ, ಇವತ್ತು ನಮ್ಮ ಶಾಲೆಯಲ್ಲಿ ಒಂದು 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 ಒಳ್ಳೆ ಪ್ರೋಗ್ರಾಮ್ ಆಯ್ತು. ಆ ಪ್ರೋಗ್ರಾಮ್ದಲ್ಲಿ ನನ್ನ ಆಕ್ಟಿವ್ನೆಸ್ ನಾನು ಓಡಾಡೋಕೆ ನೋಡಿದ್ರೆ ತುಂಬಾ ಎಲ್ಲ ಗಾಬರಿ ಆಗಿಬಿಟ್ಟಿದ್ರು ಎಲ್ಲರೂ ಶಾಲೆಯಲ್ಲಿ. ಏನ್ ಸರ್ ಓಡಾಡ್ತೀರಾ ಸರ್, ಎಂತ ಕೆಲಸ ಮಾಡ್ತೀರಾ ತಿಳ್ಕೊಂಡು ಅವರೆಲ್ಲ ತುಂಬಾ ಅಪ್ರಿಸಿಯೇಷನ್ ಎಲ್ಲ ಮಾಡ್ತಾ ಇದ್ರು. ನಾನು ಹೇಳ್ತಾ ಇದ್ದೆ ಅವಾಗೆಲ್ಲ ನಾನು ಆ ನಮಗೆ ವಿಹಾನ್ ಸರ್ಗೆ ಮತ್ತೆಲ್ಲ ಟೀಮ್ಗೆಲ್ಲ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೆ. ಸೊ ಆ ರೀತಿ ಏನಪ್ಪಾ ಅಂದ್ರೆ ನನ್ನಲ್ಲಿ ಬದಲಾವಣೆ ಆಗ್ತಾ ಇದೆ ಸರ್, ಬದಲಾವಣೆ ಆಗ್ತಾ ಇದೆ ಸರ್.
thank you.
ಆಮೇಲೆ ಶರೀರದಲ್ಲಿ ಬದಲಾವಣೆ ಆಗ್ತಾ ಇದೆ, ಮನಸ್ಸಿನಲ್ಲಿ ಬದಲಾವಣೆ ಆಗ್ತಾ ಇದೆ, ಭಾವನೆಗಳು ಕೆಲವೊಂದ್ಸತಿ ಏನಂತಂದ್ರೆ ನೀವು ಹೇಳ್ತಾ ಇದ್ರಿ ಸದಾ ಖುಷಿಯಿಂದ ಇರೋದನ್ನ ಪ್ರಾಕ್ಟೀಸ್ ಮಾಡ್ರಿ ತಿಳ್ಕೊಂಡು. ಸೊ ಅದನ್ನ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಸರ್. ಸೊ ಖಂಡಿತವಾಗಿ ಹೆಲ್ಪ್ ಆಗ್ತಾ ಇದೆ ಸರ್.
ಸೂಪರ್ ಗೆಳೆಯರೆ, ಎಲ್ಲರೂ ಒಂದ್ ನಿಮಿಷ, ಎಸ್, ಎಲ್ಲ ಅನ್ಮ್ಯೂಟ್ ಮಾಡ್ಕೊಂಡು ಕಂಗ್ರಾಚುಲೇಷನ್ಸ್ ಅಂತ ಹೇಳ್ಬೋದಾ ಸದಾಶಿವ ಅವ್ರಿಗೆ? ಎಲ್ಲರೂ ಕಂಗ್ರಾಚುಲೇಷನ್ಸ್ ಹೇಳ್ಬೋದಾ?
Congratulation sir.
Congratulation Sadashiv sir. Congratulation Sadashiv sir.
Congratulations.
ಅದ್ಭುತ,
Congratulations.
Congratulation sir.
Super ಗೆಳೆಯರೇ. ಆ ಪ್ರತಿದಿನ ಇನ್ನು ಮುಂದೆ ಒಂದಿಬ್ಬರಿಗೆ ಹಂಚ್ಕೊಳ್ಳೋದಕ್ಕೂ ಅವಕಾಶ ಕೊಡ್ತೀನಿ. ಯಾಕಂದ್ರೆ ಏನ್ ಆಗ್ತಾ ಇದೆ ಇದರಿಂದ, ಎಷ್ಟು ಜನಕ್ಕೆ ಫಲಿತಾಂಶ ಸಿಗ್ ಸಿಗ್ತಾ ಇದೆ ಅದನ್ನು ತಿಳ್ಕೊಳ್ಳೋ ಒಂದು ಹಂಬಲ ನನ್ಗೂ ಇದೆ. ಹಾಗಾಗಿ ಎಲ್ಲರೂ ಪ್ರಿಪೇರ್ ಆಗಿ ಬನ್ನಿ. ನಿಮ್ಗೆ ಏನೇ ಅನುಭವಗಳಾದ್ರೂ ಅದನ್ನ ಒಂದ್ ಕಡೆ ಬರ್ದಿಟ್ಕೊಳ್ಳಿ, ಅದನ್ನ ಸಂಕ್ಷಿಪ್ತವಾಗಿ ಹಂಚ್ಕೊಳ್ಳೋದು ಅಭ್ಯಾಸ ಮಾಡ್ಕೊಳ್ಳಿ. ಸೊ ಮತ್ತೆ ನಾಳೆ ನಾವ್ ಇದೇ ಸಮಯಕ್ಕೆ ಸಿಕ್ಕಿ ನಮ್ಮ ಒಂದು ಸಕಾರಾತ್ಮಕ ಪಯಣವನ್ನ ಶುರು ಮುಂದುವರಿಸೋಣ. ಅಲ್ಲಿವರೆಗೂ this is Orange Kannadaka Vihaan signing off. ಎಲ್ಲ ಅನ್ಮ್ಯೂಟ್ ಮಾಡ್ಕೊಂಡು ಬಾಯ್ ಹೇಳ್ಬೋದಾ? ಸೊ ನಾಳೆ ಮತ್ತೆ ಇದೇ ಸಮಯಕ್ಕೆ ಸಿಗೋಣ ಗೆಳೆಯರೆ. ಎಲ್ಲ
Thank you sir, bye sir.
Bye sir.
Thank you sir, good night sir.
thank you, thank you, good night, good night,
ತಪ್ಲಿಗೆ ಹಾಕ್ಬೇಕು, ಅದ್ರಲ್ಲೇ ಇಡೋಗ್ ಬೆಳಗ್ಗೆ ಹಾಕಿ ಕಾಯ್ಸೋಣ ಅಂತ.
bye bye.
Thank.